Hello squad, welcome back to another video. ಇವಾಗ ಎಲ್ಲಿದ್ದೀವಿ ಅಂತ ನೋಡಿದ್ರೆ ನಾವು ಬಂದ್ಬಿಟ್ಟು ತಿರುನಲ್ವೇಲಿಯಲ್ಲಿದ್ದೀವಿ. ನಿನ್ನೆ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು, ಯಾಕಂದರೆ ಎಲ್ಲೂ ನನಗೆ ಟೆಂಟ್ ಹಾಕೋಕೆ ಅವಕಾಶನೇ ಮಾಡಿಕೊಟ್ಟಿಲ್ಲ ಇಲ್ಲಿ. ಸೊ ಪೆಟ್ರೋಲ್ ಬಂಕಲ್ಲೂ ಒಂದು ನಾಲ್ಕೈದು ಪೆಟ್ರೋಲ್ ಬಂಕಲ್ಲಿ ಕೇಳಿದೆ, ಎಲ್ಲೂ ಬಿಟ್ಟಿಲ್ಲ. ನಿಮಗೆ ಎರಡು ಪೆಟ್ರೋಲ್ ಬಂಕ್ ಮಾತ್ರ ತೋರಿಸಿರ್ತೀನಿ. ಎಷ್ಟು ಬೇಜಾರಾಯಿತು ಅಂದರೆ ಅಷ್ಟೊಂದು ಬೇಜಾರಾಯಿತು. ಆದ್ರೂ ಇವಾಗ ತಿರ್ಗಾ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಕಮ್ ಬ್ಯಾಕ್ ಮಾಡಿದ್ದೀನಿ. ಮೀನ್ಸ್ ನಿನ್ನೆ ಇದ್ದಿದ್ದು ರೂಮ್ ಇದೆ, ಈ ರೂಮಲ್ಲೇ ನಿನ್ನೆ ಇದ್ದಿದ್ದು ಸ್ಟೇ ಮಾಡಿದ್ದು. ಸ್ನಾನ ಎಲ್ಲ ಮಾಡ್ಕೊಂಡು ಇಲ್ಲೇ ಊಟ ತಿನ್ಕೊಂಡೆ. ಇವಾಗ ಇಲ್ಲಿಂದ ಹೊರಡುವ ಸಮಯ. ಬನ್ನಿ, ನಾವು ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಮಾಡಿಕೊಂಡು ಇಲ್ಲಿಂದ ತಿರುಚೆಂದೂರ್ಗೆ ಹೋಗಬೇಕು. ನಿಮಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಇವತ್ತು ಏನೇನಾಗುತ್ತೆ ನೋಡೋಣ. ಜೈ ಆಂಜನೇಯ ಅಂದ್ಕೊಂಡು ನಾವು ನಮ್ಮ ಪ್ರಯಾಣ ಮುಂದುವರ್ಸೋಣ ಅಲ್ವಾ? ಬನ್ನಿ ಹೋಗೋಣ. ಇವಾಗ ನಿನ್ನೆ ನೋಡಿದ್ರೆ ಇದೇ ಹೋಟ್ಲಲ್ಲೇ ಸ್ಟೇ ಆಗಿದೆ. ಇವಾಗ ಇಲ್ಲಿಂದ ಹೊರಟಿದ್ದೀನಿ. ಇವಾಗ ಈ ಕಡೆನೇ ಹೋಗ್ಬಿಟ್ಟು ಅಲ್ಲಿ ಲೆಫ್ಟ್ ತಗೋಬೇಕು. ಆ ರೋಡಲ್ಲಿ ಅಲ್ಲೇ ಇರೋ ದೇವಸ್ಥಾನ ಹನ್ನೆರಡು ಗಂಟೆಗೆ ಮುಚ್ಚೋಗುತ್ತೆ, ಬೇಗ ಹೋಗ್ಬೇಕು. ನೋಡೋಣ ಬನ್ನಿ, ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ. ಹೋಗೋಷ್ಟಿಗೆ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿಂದ ಹೊರಟ್ಬಿಟ್ಟು ನಿಮಗೆ ಸಿಗ್ತೀನಿ ದೇವಸ್ಥಾನ ಹತ್ರ. ಅಂದರೆ ಇಲ್ಲಿ ಹಂಗೆ ಗಣಪತಿಗೆ ದರ್ಶನ ಮುಗಿಸ್ಕೊಂಡು ಇವಾಗ ಇದೇ ರೋಡಲ್ಲೇ ಹೋಗ್ತಾ ಇರೋದು. ಇವಾಗ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಅಂದರೆ ಒಂದು ಐದು ಕಿಲೋಮೀಟ್ರ್ ಬರುತ್ತಂತೆ, ಮೂರುವರೆ ಕಿಲೋಮೀಟ್ರ್ ಅಂತ ತೋರಿಸ್ತೈತೆ ಗೂಗಲ್ ಮ್ಯಾಪು. ಮತ್ತು ಇಲ್ಲಿರೋ ಜನಗಳು ಐದು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಅಂತ ಇದ್ದಾರೆ. ಏನು ವಿಷಯ ಅಂತ ಗೊತ್ತಿಲ್ಲ. ಸೊ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನಾನು, ತಿನ್ನಬೇಕು. ತಿಂದು ಮುಗಿಸ್ಕೊಂಡು ನೋಡೋಣ, ಹೀಗೆ ಹೋಗೋಣ. ನೋಡಿದ್ರೆ ದೇವಸ್ಥಾನ ಹತ್ರ ಬಂದು ರೀಚ್ ಆಗಿದ್ದೀನಿ. ಇಲ್ಲೇ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗ್ಬೇಕು. ನಿಮ್ಗೆ ಆಮೇಲೆ ಹೋಗುವಾಗ ತೋರಿಸ್ತೀನಿ. ಇದೇ ರೂಟಲ್ಲೇ ಬಂದಿದ್ದು, ಹಿಂದೆ ರೂಟಲ್ಲಿ ಒಂದು ಅಣ್ಣ ಅವರು ಆಟೋದವರು ಕರ್ಕೊಂಬಂದು ಬಿಟ್ಟಿದ್ದು. ಬನ್ನಿ ಇಲ್ಲಿಂದ ಹೋಗೋಣ. ಇವಾಗ ಎಲ್ಲಿದ್ದೀವಿ ಅಂತ ನೋಡಿದ್ರೆ ನಾವು ಬಂದ್ಬಿಟ್ಟು ನೆಲ್ಲಯ್ಯಪ್ಪನ ಟೆಂಪಲಲ್ಲಿದ್ದೀವಿ. ಇಲ್ಲಿ ವಿಡಿಯೋ ಮಾಡೋ ಥರ ಇಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲ. ಆದರೂ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೋತೀನಿ. ತುಂಬ ದೊಡ್ಡ ದೇವಸ್ಥಾನ. ಅರೌಂಡ್ ಇಲ್ಲಿ ಬಂದರೆ ಒಂದು ಒನ್ ಅವರ್ ಆರಾಮಾಗಿ ಬೇಕೇ ಬೇಕು, ಅಷ್ಟು ದೊಡ್ಡ ದೇವಸ್ಥಾನ. ಇವಾಗ ಹನ್ನೆರಡು ಗಂಟೆಗೆ ಮುಚ್ಚೋಗುತ್ತೆ. ನಾನು ಹೋಗಿ ಆಲ್ರೆಡಿ ದರ್ಶನ ತೊಗೊಂಡು ಬಂದ್ಬಿಟ್ಟೆ ಒಂದು ದೇವಸ್ಥಾನಕ್ಕೆ. ಇವಾಗ ಅಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು. ಅಲ್ಲಿ ಹೋದ್ಮೇಲೆ ನಿಮಗೆ ನೋಡ್ತೀನಿ, ತೋರ್ಸೋಕ್ಕಾದ್ರೆ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ. ಇಲ್ಲಿ ಎಲ್ಲೂ ವೀಡಿಯೋ ಮಾಡೋಂಗಿಲ್ಲ. ಇದು ಸಾವಿರದ ಐನೂರು ವರ್ಷ ಹಳೇದು ಅಂತ ಹೇಳಿದ್ರು, ತುಂಬ ಹಳೇದು. ನಾಲ್ಕು ರಾಜರು ಆಳ್ರಿ ಆಳಿದ್ದಾರೆ. ರಾಜ ರಾಜ ಚೋಳ ಅವರ ಫ್ಯಾಮಿಲಿ ಡೈನಾಸ್ಟಿ ಅವರು ಆಳಿ ಆಳಿರೋದು. ತುಂಬ ದೊಡ್ಡ ಇತಿಹಾಸಗಳಿದೆ ಈ ದೇವಸ್ಥಾನಕ್ಕೆ. ಆದರೆ ಹೇಗೆ ಹೇಳೋದು ಅಂತ ಗೊತ್ತಿಲ್ಲ ಅಷ್ಟೇ.
ನೋಡಿದ್ರೆ ದೇವ್ರ ದರ್ಶನ ಎಲ್ಲ ಕ್ಲೀನಾಗಿ ಆಯ್ತು. ಇವಾಗ ಇಲ್ಲಿಂದ ಊಟ ತಿನ್ಕೊಂಡು ಇಲ್ಲಿಂದ ಹೊರಡೋಣ ಬನ್ನಿ. ಇವಾಗ ಇಲ್ಲೇ ಊಟಕ್ಕೆ ಹೋಗೋಣ. ಇವಾಗ ನೋಡಿದ್ರೆ ಮೀಲ್ಸ್ ಬಂದ್ಬಿಟ್ಟು ಇಲ್ಲಿ ಅನ್ಲಿಮಿಟೆಡು ನೂರ ಮೂವತ್ತು ರೂಪಾಯಿ. ತಿನ್ಬಿಡೋಣ. ತಿಂತ ತಿಂತ ಕಂಟಿನ್ಯೂ ಮಾಡ್ತೀನಿ. ನಾನು ಎಲ್ಲೋದ್ರೂ ವೆಜ್ ಮೀಲ್ಸೇ ತಗೋತಾ ಇರೋದು, ಯಾಕಂದರೆ ಅನ್ಲಿಮಿಟೆಡ್ ಇರುತ್ತೆ ಅಂದ್ಬಿಟ್ಟು. ತಿಂದ್ಬಿಟ್ಟು ಇಲ್ಲಿಂದ ಹೊರಡೋಣ. ಸಾಂಬಾರ್ ಸಾಂಬಾರ್ ಪರ್ಪು ಕೊಡು. ನೋಡಿದ್ರೆ ಊಟ ಮಾಡಿ ಮುಗಿಸಿದ್ದೀವಿ. ಊಟ ಮಾಡಿ ಮುಗಿಸಿ ಫಲೂಡ ಕೇಳಿದ್ದೀನಿ. ಫಲೂಡ ತಿನ್ಕೊಂಡು ಇಲ್ಲಿಂದ ಹೋಗೋಣ. ಯಾಕಂದ್ರೆ ಊಟಕ್ಕೆ ಮಾತ್ರ ಯಾವುದು ಕಮ್ಮಿ ಆಗಬಾರ್ದು. ಊಟ ಚೆನ್ನಾಗಿ ತಿಂದರೆ ಆರಾಮಾಗಿರ್ಬೋದು. ಯಾಕಂದ್ರೆ ಟ್ರಾವೆಲಲ್ಲಿ ಹೆಂಗಿದ್ರು ದುಡ್ಡು ಖರ್ಚು ಮಾಡಲ್ಲ. ಊಟಕ್ಕೆ ಚೆನ್ನಾಗಿ ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಊಟಕ್ಕೆ ಮಾತ್ರ ಖರ್ಚು ಮಾಡ್ತೀನಿ. ಜಯ ಆಂಜನೇಯ. ಇಲ್ಲಿಂದ ಫಲೂಡ ಬಂದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಫಲೂಡ ಬಂದಿದೆ, ಫಲೂಡ ತಿನ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇಲ್ಲಿಂದ ಹೊರಡೋಣ. ಓಡುವಾಗ ಕಂಟಿನ್ಯೂ ಮಾಡ್ತೀನಿ. ಟೂ ಸೆವೆಂಟಿ ಒನ್ ಆಗಿದೆ ತಿನ್ನೋದು. ಹೋಗೋಣ ಬನ್ನಿ. ಇವಾಗ ನೋಡಿದ್ರೆ ಈ ಅಣ್ಣ ಅವ್ರ ಜೊತೆನೆ ಹೋಗ್ತಾ ಇರೋದು ನಾವು. ಇವಾಗ ಬಂದ್ಬಿಟ್ಟು ಅವರು ಹೈವೇ ವರ್ಗೂ ಬಿಡ್ತಾರೆ ನಮ್ನ. ಬನ್ನಿ, ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಹೈವೇ ತಾನ ಅದು? ಓಕೆ, ಇವಾಗ ಹೈವೇ ವರ್ಗೂ ಹೋಗೋಣ. ಅಣ್ಣ ಅವ್ರು ಕೊಟ್ಟಿದ್ದಾರೆ, ಅಲ್ಲಿವರೆಗೂ ಹೋಗ್ಬಿಟ್ಟು ಅಲ್ಲಿಂದ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ. ದೇವಸ್ಥಾನ ಹತ್ರ ಇಂದಾನೆ ಹೋಗ್ತಾ ಇದ್ದೀನಿ. ಗಾಡ್ ಗ್ರೇಸ್, ಬನ್ನಿ ಹೋಗೋಣ. ನೋಡಿದ್ರೆ ಈ ಅಣ್ಣನೂ ನನ್ನ ತರನೇ ಹ್ಯಾಂಡಿಕ್ಯಾಪು, ಆದ್ರೂ ನನಗೆ ಹೆಲ್ಪ್ ಮಾಡಕ್ ಟ್ರೈ ಮಾಡಿದ್ರು. ಇವ್ರು ನಾವು ಏನಾದ್ರು ಮಾಡೋಣ. ಅವ್ರಿಗೆ ಎರಡು ಮಕ್ಕಳು, ಒಂದು ಹುಡುಗ ಒಂದು ಹುಡುಗಿ, ಇಬ್ರು ಚಿಕ್ಕವ್ರೆ. ಆ, ಅಣ್ಣಗೆ ಎರಡು ಕಾಲು ಸ್ವಾಧೀನ ಇಲ್ಲ. ನಿಮ್ಗೆ ಇಳಿದ್ಮೇಲೆ ನಾನು ಅವ್ರನ್ನ ಮಾತಾಡ್ಸ್ಬಿಟ್ಟು ಕೇಳ್ತೀನಿ, ನೋಡುವಂತ್ರಿ ಬನ್ನಿ. ನೋಡಿದ್ರೆ ಈ ಅಣ್ಣಗೂ ಎರಡು ಕಾಲು ಸ್ವಾಧೀನ ಇಲ್ಲ, ಆದ್ರೂ ನನ್ನ ಇಲ್ಲೋರ್ಗು ಕರ್ಕೊಂಡ್ಬಂದು ಹೆಲ್ಪ್ ಮಾಡಿ ಇಲ್ಲೋರ್ಗು ಬಿಟ್ಟಿದ್ದಾರೆ. ನನಗೆ ತುಂಬಾ ಖುಷಿ ಆಯ್ತು. ಅದರಿಂದ ನಾನು எப்படி தோணுதுண்ணா உங்களுக்கு? ஹாப்பியா?
ஆ வெரி ஹாப்பி. உங்களை மாதிரி ஆளை பார்த்ததுல ரொம்ப ஹாப்பியாக இருக்கேன்.
எனக்கும் உங்களை பார்த்து ரொம்ப குஷியாச்சுண்ணா. இவ்வளோ இருந்து கால் ரெண்டும் இது வரலாம், ನಾವು நீங்க நான் வேலை பண்ணி தான் சாப்பிடுவேன்னு ஒரு இது இருக்குது இல்லையா, அதுதான் ரொம்ப இம்பார்ட்டன்ட்ண்ணா.
கண்டிப்பாக வேலை பார்த்தா நான் சாப்பிடணும்.
ரொம்ப குஷியாச்சுண்ணா உங்களை பார்த்து எனக்கு. ஏன்னா நானும் இதே மோட்டிவேஷன்ல தான் பண்ணிருக்கிறேன். ஏன்னா ரொம்ப பேர் ஹேண்டிகேப் என்ன நினைச்சுவாங்கன்னா, என்னன்னா ஆயிடுச்சுன்னா வீட்லயே இருக்கும், அவங்க வெளியே வர்றது இல்ல.
கண்டிப்பா அது அப்படி இருக்கக்கூடாது. உழைச்சி சாப்பிடணும்.
ஒழிச்சு சாப்பிடணும்.
நமக்கு மன தைரியம் இருக்கு.
ஆமா.
ஓகேவா?
அதான் நான் வெளியே வந்து உலகத்தை நாங்க பார்த்து எல்லாருமே நாமளும் சொல்லிட்டு பண்ணோம்.
கண்டிப்பா கண்டிப்பா. மாற்றுத்திறனாளிகள் எதையுமே மாற்ற வந்தா திருநாளி.
அதுனா அதுனா இன்னொரு வாட்டி சொல்லுங்க அண்ணா. இன்னொரு வாட்டி.
எதையுமே மாற்ற வந்தா மாற்றுத்திறனாளி.
ಸೂಪರ್.
ஓகேவா?
ಅಣ್ಣ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಅಂಗವಿಕಲರು ಎಲ್ಲಾನು ಮಾಡುವವರೇ ಅಂಗವಿಕಲರು ಅಂತ ಹೇಳ್ತಾ ಇರೋದು. ತುಂಬಾ ಖುಷಿ ಆಯ್ತು ಅವ್ರ ವರ್ಡ್ ಅಲ್ಲಿ. ரொம்ப நன்றிண்ணா, ரொம்ப thanks.
ரொம்ப நன்றி.
ಇದೇ ಹೆಲ್ಪ್ பண்ணி
உங்களை உங்களை பார்த்ததுல எனக்கு ரொம்ப சந்தோஷம்.
எனக்கும் ரொம்ப ಸಂತೋಷ ಅಣ್ಣ. ಇವಾಗ ನೋಡಿದ್ರೆ ಅಣ್ಣ ಅವ್ರು ಹೋಗ್ತಾ ಇದಾರೆ, ಬಾಯ್ನಾ ಅವರು ಹೋಗ್ತಾ ಇದಾರೆ, ನಾವು ಓಡೋಣ. ನಾನು ಇಲ್ಲಿಂದ ಇವಾಗ ಆ ದೇವಸ್ಥಾನ ಹೆಸರು ಮರ್ತೋದ್ನಲ್ಲ, ನಾನು ಹಿಂಗೆ ಅವಾಗ ಅವಾಗ ಎಲ್ಲ ಮರ್ತೋಗ್ತೀನಿ. ತಿರ್ ಶಟ್ ಗ್ಯಾಪ್ನ ಬಂದಾಗ ಹೇಳ್ತೀನಿ, ಇವಾಗ ಮರ್ತೋದೆ. ಇವಾಗ ನಾನು ಮೊನ್ನೆ ಎಲ್ಲಿ ಇಳಿದಿದ್ನೋ ಅಣ್ಣ ಅವ್ರು ಅಲ್ಲಿಗೆ ಕರ್ಕೊಂಡ್ಬಂದ್ಬಿಟ್ರು, ತುಂಬಾ ಖುಷಿ ಆಯ್ತು. ಜೈ ಆಂಜನೇಯ. ಬನ್ನಿ ಹೋಗೋಣ, ಮಳೆ ಬರ ಬರ್ತಾ ಇದೆ, ಆಗೋದೆಲ್ಲ ಒಳ್ಳೇದಕ್ಕೆ. ಹಿಂಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ನಾವು ಬಂದು ಇವಾಗ ಯಾವ ಕಡೆ ಹೋಗ್ತಾ ಇದೀವಿ ಅಂತ ನೋಡಿದ್ರೆ ತಿರುಚಂದೂರ್ ಅಂತ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಆ ಮುರುಗರ್ ಟೆಂಪಲ್ ತುಂಬಾ ಫೇಮಸ್ ಅಂತೆ. ಸರಿ ಹೋಗೋಣ ಬನ್ನಿ, ಕೇಳೋಣ. ಲಿಫ್ಟು ಲಿಫ್ಟ್ ಸಿಕ್ಕಿದ್ರೆ ಖುಷಿ, ಇಲ್ಲ ಅಂದ್ರೆ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಜೈ ಆಂಜನೇಯ, ಬನ್ನಿ ಹೋಗೋಣ. ಒಂದು ಲಿಫ್ಟ್ ಸಿಕ್ಕಿದೆ, ನೋಡೋಣ ಅವ್ರೆಲ್ಲರಿಗೂ ಹೋಗ್ತಾರ ಅನ್ನ. ಅಣ್ಣ ಹೆಂಗವ್ರಿಗೂ போறீங்கண்ணா?
ஆ, ரொம்ப தூரம் போனோம். உங்களோட ரேப் பண்ண ரேப் பண்ணுறேன், ஒன்றும் பிரச்சனை இல்லை. எவ்வளோ தூரம்
நான் போயின்னு திருச்செந்தூருக்குண்ணா. நீங்க எங்க வரைக்கும் போறீங்களோ அங்க வரைக்கும் கொடுங்க.
சொல்லுவாங்க.
ஓகேண்ணா. உங்க பேருண்ணா?
பாலாஜி.
ಬಾಲಾಜಿ. ಥ್ಯಾಂಕ್ಸ್ண்ணಾ. ಇವಾಗ ಅವ್ರು ಬಂದ್ಬಿಟ್ಟು ನಮ್ಗೆ ಎಲ್ಲರಿಗೂ ಹೋಗ್ತಾರೋ ಎಲ್ಲರಿಗೂ ಟ್ರಿಪ್ ಕೊಡ್ತಾರೆ. ಬನ್ನಿ ಹೋಗೋಣ. ಓಹೋ, ಅಂತ ಏನೋ ಮುಡಿಯೋ. ಸಾರಿನಾ, போலாண்ணா. ಇವಾಗ ನೋಡಿದ್ರೆ ನಾವೆಲ್ಲಿ ಬಂದಿದೀವಿ ಅಂತ ನೋಡಿದ್ರೆ ತಿರುಚೆಂದೂರ್ ಗೇಟ್ ಹತ್ರನೇ ಇದೀವಿ. ನೋಡ್ಬೋದು, ಇದೇ ಎಂಟ್ರೆನ್ಸ್ ತಿರುಚೆಂದೂರ್ಗೆ. ಬ್ರೋ ಅವರು ನಾನು ಅಲ್ಲಿಗೆ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳಿದ್ರು, ಇಲ್ಲಿಗೆ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ. Thank you bro, ಹಿಂಗವ್ರ ಕುಪ್ಪನೊಂದಕ್ಕೆ என்னால சும்மா உங்களுக்கு டைம் ವೇಸ್ಟ್ ஆச்சுன்னு நினைக்கிறேன்.
okay, பரவாயில்ல பரவாயில்ல, அதனால ஒன்றும் பிரச்சனை இல்லை. சரி, நம்ம ஒரு சின்ன ஹெல்ப் தான்.
ಇವಂಗ ಇವ್ರು ಬಂದ್ಬಿಟ್ಟು ಇಲ್ಲಿ ಇಂಜಿನಿಯರು, ಆ ಚಿಕ್ಕದಾಗಿ ಆಂಟರ್ಪ್ರನಿಯರು. ತುಂಬಾ ಖುಷಿ ಆಯ್ತು ಇವ್ರು ನಮಗ್ ಸಿಕ್ಕಿದಲ್ಲಿ. ಆ ಅವ್ರ ಬಗ್ಗೆ ಕೇಳೋಣ ಬನ್ನಿ. உங்க பேர் ப்ரோ?
ஆ, பாலாஜி.
பாலாஜி. என்ன பண்றீங்க ப்ரோ?
கன்ஸ்ட்ரக்ஷன் வச்சுருக்கேன், PK builders.
Construction, B K builders.
திருநெல்வேலியில்.
Okay,
Tirunelveli, Thoothukudi, Tenkasi, Kanyakumari district all around பண்ணி கொடுப்போம்.
ಎಲ್ಲ பண்ணி கொடுக்குறீங்க
ஆமாம், சீப் அண்ட் பெஸ்ட்டில் நல்ல குவாலிட்டியிலே பெஸ்ட் ரேட்டில் பண்ணி கொடுப்போம்.
பண்ணி கொடுக்குறீங்க.
End to end construction.
ನೀವು ಇಲ್ಲೆಲ್ಲಾದ್ರೂ ಮೀನ್ಸ್ எந்தெந்த ಏರಿಯಾ ಬ್ರೋ?
Tirunelveli, Thoothukudi
Tirunelveli தமிழ்நாட்டில் எங்கே வேணாலும் ஓகே இல்லையா ப்ரோ?
பண்ணலாம் பண்ணலாம்.
தமிழ்நாட்டில் எங்கே வேணாலும் பண்ணுவீங்கல்ல? இல்லை ஒன்லி இந்த இந்த district?
இல்லை இல்லை, அப்படிங்க இல்லை, இங்கேருந்து திருப்பூர் வரலாம் பண்ணி கொடுத்துருக்கோம்.
Okay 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 bro ಬಂದ್ಬಿಟ್ಟು ಇಲ್ಲಿಂದ ತಿರುಪೂರ್ವರೆಗೂ ಮಾಡ್ಕೊಟ್ಟಿದಾರಂತೆ. ನೀವು ಯಾರಾದರೂ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡಿಸ್ಬೇಕು ಇಲ್ಲನ ಕನ್ಸ್ಟ್ರಕ್ಷನ್ பண்ண வைக்கணும்னா நீங்க வந்துட்டு ப்ரோ நம்பர் கீழே கொடுத்துக்கிறேன், வந்துட்டு அவங்கள காண்டாக்ட் பண்ணலாம். யாருன்னா காண்டாக்ட் பண்ணா எங்களுக்கோஸ்கரம் டிஸ்கவுண்ட் பண்ணி கொடுங்க ப்ரோ.
கண்டிப்பாக கண்டிப்பாக கண்டிப்பாக
ஃபியூச்சர்ல மீட் பண்ணலாம் ப்ரோ.
கண்டிப்பாக.
ரொம்ப நன்றி.
Thank you.
வேற என்ன விஷயம் சொல்லணுமா நீங்க?
ஆ இல்லை இல்லை,
எப்படி தந்து ப்ரோ என் ட்ராவல் பத்தி?
ஓகே, நல்ல ஒரு முயற்சி, ட்ரை பண்ணுங்கள்.
Thank you.
இந்த மாதிரி புதுசாக ஏதாவது இன்னோவேட்டிவாக பண்ணுங்கள்.
Okay
ஆமாம், நாலு பேருக்கு நல்லது பண்ணுங்கள். வேறு
okay bro, thank you bro. கிடைக்கலாம். கங்க்ராட்ஸ், உங்க பிஸ்னஸ் நல்லா ஆகட்டும்.
கண்டிப்பாக.
Okay bro.
V K Builders, Tirunelveli town, double eight seven zero double seven four six nine three. Call பண்ணலாம். பெஸ்ட் ரேட்டில் எஸ்டிமேட்டுக்கு லேண்டை வந்துட்டு பார்த்துட்டு எஸ்டிமேட் கொடுக்கறதுக்கு வந்துட்டு எந்த வித பேமெண்ட்டும் கிடையாது. பிடிச்சிருந்தா மட்டும் பண்ணலாம்.
ನೋಡಿದ್ರೆ ಬ್ರೋ ಅವರು ಬಂದು ಬಿಟ್ಬಿಟ್ಟು ಹೋದ್ರು. ಇವಾಗ ತಿರುಚೆಂದೂರು ದೇವಸ್ಥಾನಕ್ಕೆ ಇಲ್ಲಿಂದ ಒಂದು ಒಂದ್ ಕಿಲೋಮೀಟರ್ ಹತ್ರ ಇದೆ. ಇದೇ ಎಂಟ್ರೆನ್ಸು. ಬನ್ನಿ ಹೋಗೋಣ, ನಿಮ್ಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡಿದ್ರೆ ಹೀಗೆ ಒಂದು ಸ್ವಲ್ಪ ದೂರ ನಡ್ಕೊಂಬಂದು ಇಲ್ಲಿ ಕುತ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಂಡು ಎದ್ದು ಹೊರಡೋಣ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ನಾಲ್ಕು ಗಂಟೆ ಇವಾಗ ಆಲ್ರೆಡಿ ಟೈಮು. ಆಲ್ರೆಡಿ ಇವಾಗ ತೆಗ್ದಿರ್ತಾರೆ ದೇವಸ್ಥಾನ. ಬೇಗ ಹೋದ್ರೆ ಒಳ್ಳೇದು. ಇಲ್ಲಿಂದ ಇನ್ನೂ ಒಂದು ಎರಡು ಕಿಲೋಮೀಟರ್ ಇದೆ, ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡಿದ್ರೆ ಅಣ್ಣ ಅವ್ರು ಲಿಫ್ಟ್ ಕೊಟ್ಟಿದ್ದಾರೆ. ಅಣ್ಣ ಹೆಂಗೋರ್ಕು ಪೋರ போறீங்க அண்ணா நீங்க? திருச்செந்தூர் கோயில் கிட்ட. எங்க கோயில் கிட்ட விட்டுறீங்களா?
போற வரைக்கும் விட்டு போகலாம்.
ஓகேண்ணா ஓகேண்ணா. நான் கோயிலுக்கு போய் நின்று இன்னும் திருச்செந்தூர் வரலையாண்ணா?
திருச்செந்தூர்.
ஓகேண்ணா, போலாண்ணா. ம் உங்க பேருண்ணா?
என் பேர் குமார். வீடியோலாம் எடுத்தீங்களா?
ஆ எடுத்துட்டாண்ணா.
எதுக்கு?
நான் இந்த யூடியூப் சேனலுக்கு நான் அதில் போடுறதுக்கு. ಇವಾಗ ನೋಡೋಣ, ಅಣ್ಣವ್ರು ಎಲ್ಲರಿಗೂ ಹೋಗ್ತಾರೋ ಎಲ್ಲರಿಗೂ ಹೋಗೋಣ. ಹೋಗಿ ಅಲ್ಲಿಂದ ದೇವಸ್ಥಾನ ಕಡೆಗೆ ಹೋಗೋಣ. ಸ್ವಲ್ಪ ಕೇಳ್ಕೊತೀನಿ ಇಲ್ಲಿ. ನಾ ಹಿಂಗ ಟೆಂಟ್ போட்டு தூங்க விடுறாங்களாண்ணா? ஆ
கலாந்து பேர கலாந்து போறாங்க.
அண்ணா
கலாந்து பேர கலாந்து போறாங்க.
கல்வாணி பையன்.
திருடர் திருடர்கள் திருட்டு போறாங்க.
ஆ ஓ பெங்களூர்ண்ணா.
எங்க
நான் லிஃப்ட் கேட்டுக்கணும் இப்படி.
இப்படியேவா?
ஆ நான் நானே இப்போ கன்னியாகுமரிಯಿಂದ ஸ்டார்ட் பண்ணிக்கிறதுண்ணா. இது தேர்ட் டே, மூணாவது நாள்.
ಅಲ್ಲಿ ಕಳ್ಳರು ಜಾಸ್ತಿ ಅಂತೆ ಅಣ್ಣ ಅವ್ರು ಹೇಳ್ತವ್ರೆ. ನೋಡೋಣ, ದೇವಸ್ಥಾನ ಹತ್ರ ಹೋಗೋಣ. கோயில் கிட்ட எங்கன்னா ரூம் கிடைக்குமாண்ணா? எவ்வளோ இருக்கும்ண்ணா? ತೌಸಂಡ್ ಸಾವಿರ ರೂಪಾಯಿ ಅಂತೆ. ಏನ್ ಮಾಡ್ತೀನೋ ಗೊತ್ತಿಲ್ಲ, ನೋಡುವ. ದೇವರಿದ್ದಾನೆ, ಅದ್ರ ಮೇಲೆನೆ ಹೋಗ್ತಾ ಇರೋದು. ಜೈ ಆಂಜನೇಯ. ಇದೇ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಇವಾಗ ನಮ್ಮನ್ನ ಬಿಟ್ಬಿಟ್ಟು ಹೊರಟಿದ್ದಾರೆ. ನಾವು ಈ ಕಡೆ ಹಿಂಗೆ ಹೋಗೋಣ ಬನ್ನಿ. ಇಲ್ಲಿಂದ ಮುನ್ನೂರು ಮೀಟರ್ ಇದೆಯಂತೆ ದೇವಸ್ಥಾನಕ್ಕೆ. ದೇವಸ್ಥಾನ ಹತ್ರ ಹೋದ್ಮೇಲೆ ಸಿಗ್ತೀನಿ. ಇನ್ನು ನೋ ಎಂಟ್ರಿ ಅಂತ ಹಾಕೋವ್ರೆ, ಆದ್ರೆ ಯಾರು ಹೋಗ್ತವ್ರೆ. ಗಾಡಿಗಳಿಗೆ ನೋ ಎಂಟ್ರಿ ಅನ್ಕೋತೀನಿ. ದೇವಸ್ಥಾನ ಕೋಯಿಲ್ಗೆ ಬಿಡಿತಾನ ಕಪ್ಪು. ದೇವಸ್ಥಾನಕ್ಕೆ ಇವಾಗ ಈ ಕಡೆನೇ ಹೋಗ್ಬೇಕು. ನನಗೆ ನಿಜವಾಗ್ಲೂ ರೂಟ್ಗಳು ಗೊತ್ತಿಲ್ಲ, ಸೊ ಅದರಿಂದ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಸ್ಥಾನ ಕಡೆ ಹೋಗೋಣ. ಇಲ್ಲಿ ನಾಯಿಗಳು ರಾಜನ್ ಪ್ರೋ ಮ್ಯಾಕ್ಸ್ಗಳಿದ್ದಾರೆ ತುಂಬ ಜನ. ನೋಡಿದ್ರ ಹಿಂಗವನೇ. ಅದೇ ದೇವಸ್ಥಾನ, ಸಾರಿ ಅದಲ್ಲ ದೇವಸ್ಥಾನ, ದೇವಸ್ಥಾನಕ್ಕೆ ಆ ಕಡೆ ಹೋಗ್ಬೇಕು. ಬನ್ನಿ ಹೋಗೋಣ. ಫುಲ್ ಸುಸ್ತು ಇವತ್ತು, ಏನು ವಿಷಯ ಅಂತ ಗೊತ್ತಿಲ್ಲ. ನಡೆಯೋದು ರೆಸ್ಟ್ ತಗೋರೋದು ತಿರ್ಗೋಗೋದು, ನಡೆಯೋದು ರೆಸ್ಟ್ ತಗೋರೋದು ತಿರ್ಗೋಗೋದು, ಹಿಂಗೆ ಮಾಡ್ತಾ ಇದ್ದೀನಿ ಅವಾಗಿಂದ. ಅದೇ ದೇವಸ್ಥಾನ ಥರನೇ ಇರುತ್ತೆ, ಈ ರೂಟಲ್ಲೇ ಹೋಗ್ಬೇಕು. ನೋ ಎಂಟ್ರಿ ಇದ್ರೂ ಎಲ್ಲರೂ ಹೋಗ್ತಾರೆ, ನೋ ಪಾರ್ಕಿಂಗ್ ಅಂತೆ. ಸರಿ ಬನ್ನಿ, ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಇನ್ನೊಂದು ಲಿಫ್ಟ್ ಸಿಕ್ಕಿದೆ, ವಿಡಿಯೋ ಪನ್ಲ ಇಲ್ಲನಾ? ಇವಾಗ ಇನ್ನೊಂದು ಲಿಫ್ಟ್ ಸಿಕ್ಕಿದೆ, ಇಲ್ಲಿಂದ ಹೋಗೋಣ ಬನ್ನಿ. ಅವಾಗ ಹೋಗೋಣ ಇವಾಗ ದೇವಸ್ಥಾನವರೆಗೂ. ಕೋಯಿಲ್ ಕಿಟ್ಟವ್ರಿಗೂ போறீங்களாண்ணா? ಹಾಂ, ದೇವ್ ದೇವಸ್ಥಾನವರೆಗೂ ಹೋಗ್ತಾರಂತೆ, ಎಲ್ಲರಿಗೂ ಬಿಟ್ಬಿಡ್ತಾರೆ. ಬನ್ನಿ ಹೋಗೋಣ. ಜೈ ಆಂಜನೇಯ. அண்ணா இங்க எங்கன்னா டென்ட் போட்டு இருக்கலாமாண்ணா?
சும்மா இருப்பாங்க, படுத்துக்குவாங்க, படுத்துப்பாங்க, ரெண்டு போட்டு இருக்காங்க.
இருக்கலாமாண்ணா?
இது எத்தனை நாள்? இன்னைக்கு ஒரு நாளா?
ஒரு நாள் நைட் அவ்வளோதான். ஓகேண்ணா, ஓகே. உங்க பேருண்ணா?
என் பேர் சண்முக கிருஷ்ணன்.
ಷಣ್முಗ ಶೆಟ್ಟಿ. ಇದೇ ದೇವಸ್ಥಾನ ಎಂಟ್ರೆನ್ಸ್, ಇದು ಕೊಯ್ಲ್ ಎಂಟ್ರೆನ್ಸ್ ಅಣ್ಣ.
ஆ, கோயில்.
ಇದು ಬಂದ್ಬಿಟ್ಟು ದೇವಸ್ಥಾನ ಎಂಟ್ರೆನ್ಸು.
சாப்பிட வரீங்களா? அன்னதானம்.
ಹಾನಾ?
சாப்பிட வரீங்களா?
ಹಾ,
அன்னதானம்.
ಡೆಡ್ ಎಂಡ್ಲಿ ಅಣ್ಣ?
ஆமாம், நீங்கள் இந்த இப்படி வாங்க, நான் வண்டி விட்டு அப்படியே அவங்க டோக்கன் வாங்கி தரேன்.
ಓಕೆನಾ, ಓಕೆನಾ, ಥ್ಯಾಂಕ್ಸ್ನಾ.
சரி,
ಓಕೆನಾ. கோயில் இந்த பக்கம் போகணுமா அந்த பக்கமா? ಅಣ್ಣ ಅವ್ರು ಬರ್ತೀನಿ ಅಂದರು. ದೇವಸ್ಥಾನಕ್ಕೆ ಯಾವ ಕಡೆ ಹೋಗ್ಬೇಕಂತ ಗೊತ್ತಿಲ್ಲ, ಈ ಕಡೆನೇ ಅನ್ಕೋತೀನಿ. ಬನ್ನಿ ಹೋಗೋಣ. ದೇವಸ್ಥಾನ ಹತ್ರ ಬಂದ್ಬಿಟ್ವಿ ಫೈನಲಿ. ನೋಡುವ, ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ. ಜೈ ಆಂಜನೇಯ. ಓ, ಹ್ಯಾಂಡಿಕ್ಯಾಪ್ಸ್ಗೆ ಇಲ್ಲಿ ಇದೆಯಾ? ಓಕೆ, ಹೋಗ್ಬೋದು. ದೇವಸ್ಥಾನ ಹತ್ತತ್ರ ಬಂದ್ಬಿಟ್ವಿ. ಇವಾಗ ಡೈರೆಕ್ಟ್ ಬಂದಿದ ತಕ್ಷಣ ಅನ್ನದಾನಕ್ಕೆ ಬಂದ್ಬಿಟ್ಟಿದ್ದೀನಿ, ಯಾಕಂದ್ರೆ ಮುಗ್ದೋಗುತ್ತಂತೆ, ನೈಟು ದುಡ್ಡು ಉಳಿಯುತ್ತೆ. ಅದಕ್ಕೋಸ್ಕರ ರೂಮ್ ಏನೋ ಮೀನ್ಸ್ ಇಲ್ಲಿ ಟೆಂಟ್ ಹಾಕಕ್ ಬಿಟ್ಟಿಲ್ಲ ಅಂದ್ರೆ ರೂಮ್ ಇಸ್ಕೋಬೇಕು. ನನ್ನ ಹತ್ರ ಇರೋದೇ ಇನ್ನೂ ಕರೆಕ್ಟಾಗಿ ಸಾವಿರದ ಇನ್ನೂರು ರೂಪಾಯಿ ಇದೆ ಅಕೌಂಟಲ್ಲಿ. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಕಮ್ಮಿಯಾಗಿ ಖರ್ಚು ಮಾಡಿಕೊಂಡು ಆದಷ್ಟು ಕಮ್ಮಿಯಾಗಿ ಖರ್ಚು ಮಾಡಬೇಕು. ಮಾಡೋಣ, ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಇವಾಗ ಅನ್ನದಾನದಲ್ಲಿದ್ದೀನಿ. ಬಂದಿದ ತಕ್ಷಣ ಅನ್ನದಾನ ನನಗೆ. ತಿಂದ್ಬಿಟ್ಟು ಇಲ್ಲಿಂದ ಹೋಗೋಣ, ಯಾಕಂದರೆ ಆರು ಗಂಟೆಗೆ ಲಾಸ್ಟ್ ಅಂತೆ. ತಿಂದ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಇವಾಗ ದೇವಸ್ಥಾನ ಒಳಗೆ ಎಂಟ್ರ್ ಆಗ್ತಾ ಇದೀವಿ. ಹಿಂಗೆ ಹೋಗ್ಬಿಟ್ಟು ಅಂದವಲ್ಲಿಯೇ ಪೋಯಿಡ್ಲಮ್ಮ. ಓಕೆನಾ, ದೇವಸ್ಥಾನ ಒಳಗೆ ಹೋಗ್ತಾ ಇದೀವಿ. ಡೈರೆಕ್ಟ್ ಎಂಟ್ರಿ. ಹೋಗಿ ದೇವಸ್ಥಾನ ದರ್ಶನ ಮಾಡ್ಕೊಂಬರ್ಬೋದು. ಒಳಗೆ ಫೋನ್ ಅಲೋ ಇಲ್ಲ. ಹೋಗ್ಬಿಟ್ಟು ಬಂದ್ಬಿಡ್ತೀನಿ ರೀ. ಅಂದರೆ ಇವಾಗೂ ದರ್ಶನ ಮುಗಿಸ್ಕೊಂಡು ಬಂದೆ. ಇಲ್ಲಿ ನೋಡ್ಬೋದು, ಸಮುದ್ರ ಪಕ್ಕದಲ್ಲೇ ಇರೋದಿದು. ನೆಕ್ಸ್ಟ್ ಲೆವೆಲ್ ಇದೆ ಇದು ಸಮುದ್ರ. ಎಷ್ಟು ವಿಶಾಲವಾಗಿದೆ ಅಲ್ಲ ಸಮುದ್ರ. ಇದು ತುಂಬಾ ಹಳೇ ದೇವಸ್ಥಾನ. ಅದಕ್ಕೆ ಇಲ್ಲಿ ಒಳಗೋದ್ರೆ ದೇವಸ್ಥಾನದಲ್ಲಿ ವಿಡಿಯೋ ಫೋಟೋಸ್ ಎಲ್ಲ ಅಲೋವ ಎಲ್ಲ. ಜೈ ಆಂಜನೇಯ. ನೋಡ್ಕೊಳೋಣ. ನೀರು ಸಿಕ್ಕಾಪಟ್ಟೆ ಜಾಸ್ತಿ ಆಗಿರಂಗಿದೆ. ಸಮುದ್ರ ನೋಡ್ಬೋದು. ಆ ಕಡೆ ಹೋದ್ರೆ ಅಲ್ಲಿಂದ ನೋಡ್ಬೋದು ಸಮುದ್ರ. ಹೋಗೋಣ. ವಾವ್, ಇದು ಜೀವನ ಅಂದ್ರೆ ನೆಕ್ಸ್ಟ್ ಲೆವೆಲ್ ಎಂಟ್ರನ್ಸ್. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಚಪ್ಪಲಿ ಹಾಕೊಂಡು ನಾವು ಓಡೋಣ. ಇದು ಬಂದ್ಬಿಟ್ಟು ದೇವಸ್ಥಾನ. ದೇವಸ್ಥಾನ ತುಂಬಾ ದೊಡ್ಡದು. ಅಣ್ಣ ನಮ್ಮನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾವ್ರೆ. ಬೀಚ್ ಕಡೆ ಹೋಗೋಣ, ಅದಕ್ಕೋಸ್ಕರ ನಿಂತ್ಕೊಂಡಿದ್ದೀನಿ, ಕುತ್ಕೊಂಡಿದ್ದೀನಿ. ದೇವಸ್ಥಾನ ನೋಡ್ಬೋದು, ಗೋಪುರ ಹೇಗೆ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ. ಮೊಬೈಲ್ ಎಲ್ಲ ಲಾಕರಲ್ಲಿ ಹಾಕ್ಬಿಡ್ಬೇಕು ಇಲ್ಲೇ. ಇದು ದೇವಸ್ಥಾನ ಎಂಟ್ರೆನ್ಸ್ ಈ ಕಡೆ ಒಂದಿದೆ. ನೋಡ ಹೋಗ್ತಾ ಅಂತ.
ಹಿಂಗ ನೈಟ್ ಸ್ಟೇ பண்ணலாமாண்ணா? எதுவும் ತೊಂದರೆ ಇಲ್ಲಲ್ಲಣ್ಣ?
உங்களோட உங்க பொருளுக்கு நீங்க தான் சேஃப்டியா இருக்கும்.
ಓಕೆ ಓಕೆ ಹಿಂಗ ಒಂದೇ ಸ್ಟೇ பண்ணறதாண்ணா?
படுத்துருக்காங்க, படுத்துருப்பாங்க.
ಓಕೆನಾ ಓಕೆನಾ ಓಕೆನಾ. ಇದು ಬಂದ್ಬಿಟ್ಟು ದೇವಸ್ಥಾನ ಎಂಟ್ರೆನ್ಸು ನೋಡಿ ಹೇಗಿದೆ. ಇವಾಗ ನೋಡಿದ್ರೆ ಕರೆಕ್ಟಾಗಿ ನಾವು ಬೀಚ್ ವ್ಯೂ ಇಂದ ಇದೀವಿ. ಇದೇ ದೇವಸ್ಥಾನ ಹಿಂದೆ ಬಂದ್ಬಿಟ್ಟು ಫುಲ್ಲು ಸಖತ್ತಾಗಿದೆ. ಇದು ಬಂದ್ಬಿಟ್ಟು ಬೀಚ್ ವ್ಯೂ. ಬನ್ನಿ ಬೀಚ್ ಇಂದ ತೋರಿಸ್ತೀನಿ ಹೇಗಿದೆ ಅಂದ್ಬಿಟ್ಟು. ನೆಕ್ಸ್ಟ್ ಲೆವೆಲ್ ಫೀಲಿಂಗು. ಒಂದ್ ಸ್ವಲ್ಪ ಕುತ್ಕೊಂಡು ಆಮೇಲೆ ಎದ್ದೋಗೋಣ. ಮಲ್ಗಕ್ಕೆ ಇಲ್ಲಿ ಕೇಳಿದೀನಿ ಜಾಗ, ನೋಡೋಣ ಕೊಡ್ತಾರ ಇಲ್ವಾ ಅಂತ. ಮೀನ್ಸ್ ಕೊಡ್ತೀನಿ ಅಂತ ಹೇಳಿದೆ, ಮಲಗ್ಬೋದು ಅಂತ ಹೇಳಿದ್ರು. ಅದೇ ಖುಷಿ, ಮಲ್ಗೋಣ. ಈ ವಿಡಿಯೋ ಇವತ್ತು ಇಲ್ಲಿಗೆ ಎಂಡ್ ಮಾಡ್ಕೋತೀನಿ. ನೈಟ್ ಎಲ್ಲಿ ಸ್ಟೇ ಮಾಡ್ತೀನಿ ಅಂತ ತೋರಿಸ್ಬಿಟ್ಟು ಆಮೇಲೆ ಎಂಡ್ ಮಾಡ್ಕೋತೀನಿ. ಜಯ ಆಂಜನೇಯ. ಸಮುದ್ರ ಮಾತ್ರ ನೆಕ್ಸ್ಟ್ ಲೆವೆಲ್. ಇಷ್ಟು ನೈಟಲ್ಲೆಲ್ಲ ಹೋಗ್ಬಾರ್ದು, ಹೋದ್ರೆ ಮುಳುಗೋಗ್ತೀವಿ, ಯಾಕಂದ್ರೆ ತುಂಬ ಆಳ ಇರಂಗಿದೆ. ಕಣ್ಣಲ್ಲಿ ನೋಡಿದ್ರೆ ಹೇಳ್ಬಿಡ್ಬೋದು. ಗೋವಾ ಗೋವಾಗೆ ಇಲ್ಲಿಗೆ ತುಂಬ ವ್ಯತ್ಯಾಸ ಇದೆ. ಸೊ ಅದರಿಂದ ಬೇಡ ಅನ್ನಿಸ್ತಾ ಇದೆ. ಅಲ್ಲಿ ನೋಡ್ಬೋದು ಪೀಕಾಕ್ ಇದೆ. ವಾವ್, ಮುರುಗರ್ ಕೊಯಿಲು ಪೀಕಾಕ್. ನೋಡಿದ್ರೆ ಕರೆಕ್ಟಾಗಿ ಬೀಚಲ್ಲೇ ಇದೀವಿ. ಇಲ್ಲೇ ಹಾಸ್ಕೊಂಡು ಕುತ್ಕೊಂಡ್ಬಿಟ್ಟಿದೀನಿ ಒಂದು ಸ್ವಲ್ಪ ಹೊತ್ತು. ಹೆಂಗೋ ಮಲ್ಗಕ್ಕೆ ಜಾಗ ಸಿಗುತ್ತೆ ಅಂದ್ಬಿಟ್ಟು ಇಲ್ಲೇ ಹಾಸ್ಕೊಂಬಿಟ್ಟೆ. ಇವಾಗ ಇಲ್ಲಿಂದ ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಹೊರಡೋಣ. ನೋಡ್ಬೋದು, ಸೊ ಎಲ್ಲ ಸಖತ್ತಾಗಿದೆ. ನೈಸ್. ಅಮ್ಮ ಹತ್ರ ಮಾತಾಡ್ತಾ ಇದ್ದೆ. ಅಮ್ಮ ಬಂದ್ಬಿಟ್ಟು ನನಗೆ ಇದನ್ನ ತಿನ್ನು ಹಣ್ಣು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೋದ್ರು. ನಾನು ಇಲ್ಲಿ ಮಲ್ಗಕ್ಕೆ ಜಾಗ ಇದೆಯಾ ಅಂತ ಕೇಳಿದೆ. ಇಲ್ಲಿ ಮಲಗ್ಬೋದಂತೆ ಬೀಚಲ್ಲೇ, ಅದಕ್ಕೆ ಇಲ್ಲೇ ಕುತ್ಕೊಂಡಿದ್ದೀನಿ. ನೋಡೋಣ, ಇಲ್ಲೇ ಟೆಂಟ್ ಹಾಕೊಂಡು ಮಲ್ಕೊಂಬಿಡೋಣ ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ. ಜೈ ಆಂಜನೇಯ. ನಿಮಗೆ ಟೆಂಟ್ ಹಾಕಿದ ಮೇಲೆ ಸಿಗ್ತೀನಿ.
ಇವಾಗ ಇಲ್ಲಿ ಟೆಂಟ್ ಹಾಕಿ ಮುಗಿಸಿದ್ದೀವಿ. ನೋಡ್ಬೋದು, ನಮ್ಮ ಮನೆ ಒಳಗೆಲ್ಲ ಇಕ್ಕೊಂಬಿಟ್ಟೆ, ಕಾಲು ಗೀಲೆಲ್ಲ ಬಿಚ್ಚಿಕ್ಬಿಟ್ಟಿದ್ದೀನಿ. ಇವತ್ತು ಗುಡ್ ನೈಟ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.